ದೆಹಲಿಯ ಜ್ಯೋತಿನಗರ ಪ್ರದೇಶದಲ್ಲಿ ಆಘಾತಕಾರಿ ಘಟನೆಯೊಂದು ನಡೆದಿದ್ದು, ಹತ್ತೊಂಬತ್ತು ವರ್ಷದ ಯುವತಿ ನೇಹಾ ತನ್ನ ಮನೆಯ ಐದನೇ ಮಹಡಿಯ ಛಾವಣಿಯಿಂದ ತಳ್ಳಲ್ಪಟ್ಟು ಸಾವನ್ನಪ್ಪಿದ್ದಾಳೆ. ಈ ಘಟನೆಯಲ್ಲಿ ಆರೋಪಿಯಾಗಿ ಗುರುತಿಸಲಾದ ಇಪ್ಪತ್ತಾರು ವರ್ಷದ ತೌಫಿಕ್ ತನ್ನ ಗುಪ್ತತೆಯನ್ನು ಮರೆಮಾಡಿಕೊಳ್ಳಲು ಬುರ್ಖಾ ಧರಿಸಿ ಘಟನೆ ಸ್ಥಳಕ್ಕೆ ಬಂದಿದ್ದಾನೆ. ತೌಫಿಕ್ ಮತ್ತು ನೇಹಾ ನಡುವೆ ಮದುವೆಯ ಸಂಬಂಧದ ಬಗ್ಗೆ ವಿವಾದ ಉದ್ಭವಿಸಿತ್ತು. ಇದು ಈ ದುರ್ಘಟನೆಗೆ ಕಾರಣವಾಯಿತು. ಘಟನೆಯ ನಂತರ ತೌಫಿಕ್ ಪರಾರಿಯಾಗಿದ್ದು, ಪೊಲೀಸರು ಆತನನ್ನು ಉತ್ತರ ಪ್ರದೇಶದ ರಾಂಪುರದಲ್ಲಿ ಬಂಧಿಸಿದ್ದಾರೆ. ಜೂನ್ ಇಪ್ಪತ್ಮೂರು, ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಸುಮಾರು ಏಳು ಮೂವತ್ತು ಗಂಟೆ ಸಮಯದಲ್ಲಿ ಈ ಘಟನೆ ನಡೆದಿದೆ. ನೇಹಾ ತನ್ನ ಮನೆಯ ಛಾವಣಿಗೆ ನೀರಿನ ಟ್ಯಾಂಕ್ ಪರೀಕ್ಷೆ ಮಾಡಲು ಹೋಗಿದ್ದಳು. ಆ ಸಮಯದಲ್ಲಿ ತೌಫಿಕ್ ಬುರ್ಖಾ ಧರಿಸಿ ತನ್ನ ಗುಪ್ತತೆಯನ್ನ ಮರೆಮಾಚಿಕೊಂಡು ಛಾವಣಿಗೆ ತಲುಪಿದ್ದಾನೆ. ಇಬ್ಬರ ನಡುವೆ ತೀವ್ರ ಚರ್ಚೆ ನಡೆದಿತ್ತು. ತೌಫಿಕ್ ನೇಹಾಳನ್ನ ಗಲ್ಲದೊಂದಿಗೆ ಹಿಡಿದು ಐದನೇ ಮಹಡಿಯಿಂದ ತಳ್ಳಿರುವ ಆರೋಪ ಇದೆ. ಈ ಸಮಯದಲ್ಲಿ ನೇಹಾಳ ತಂದೆ ಸುಧೀಂದ್ರ ಕುಮಾರ್ ಘಟನೆ ಸ್ಥಳಕ್ಕೆ ಆಗಮಿಸಿದಾಗ ತೌಫಿಕ್ ಆತನನ್ನು ತಳ್ಳಿ ತಪ್ಪಿಸಿಕೊಂಡಿದ್ದಾನೆ. ಸ್ಥಳೀಯ ಜನರು ನೇಹಾಳನ್ನ ಗುರು ತೇಗ್ ಬಹದ್ದೂರ್ ಆಸ್ಪತ್ರೆಗೆ ಕೊಂಡೊಯ್ದಿದ್ದರು. ಆದರೆ ಗಾಯದ ತೀವ್ರತೆಯಿಂದಾಗಿ ಆಕೆ ಸಾವನ್ನಪ್ಪಿದ್ದಾಳೆ. ನೇಹಾಳ ತಂದೆ ಮತ್ತು ತಾಯಿ ತಮ್ಮ ಮಗಳ ಸಾವಿಗೆ ನ್ಯಾಯ ಕೋರಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನನ್ನ ಮಗಳನ್ನ ಉಳಿಸಲು ನಾನು ಪ್ರಯತ್ನಿಸಿದ್ದೆ. ಆದರೆ ತೌಫಿಕ್ ಆಕೆಯನ್ನ ಗಾಯಗೊಳಿಸಿ ತಳ್ಳಿದ್ದ ಎಂದು ಸುಧೀಂದ್ರ ಕುಮಾರ್ ತಿಳಿಸಿದ್ದಾರೆ. ತೌಫಿಕ್ ಕುಟುಂಬವಾದರೆ ಆರೋಪವನ್ನು ತಿರುಗೇಟು ನೀಡಿ ನೇಹಾಳ ತಂದೆಯೇ ಆಕೆಯನ್ನ ತಳ್ಳಿದ ಆರೋಪ ಮಾಡಿದೆ. ಆದರೆ ಸಿಸಿಟಿವಿ ದೃಶ್ಯಾವಳಿಗಳು ಮತ್ತು ಪೊಲೀಸರ ತನಿಖೆ ಆಧಾರದ ಮೇಲೆ ತೌಫಿಕ್ಗೆ ಆರೋಪ ಹೊರಿಸಲಾಗಿದೆ. ಪೊಲೀಸರು ಆರೋಪಿಯನ್ನು ಬಂಧಿಸಲು ಆರು ತಂಡಗಳನ್ನು ರಚಿಸಿ ದೆಹಲಿ ಮತ್ತು ಉತ್ತರ ಪ್ರದೇಶದಲ್ಲಿ ದಾಳಿ ನಡೆಸಿದ್ದಾರೆ. ಘಟನೆಯ ಸ್ಥಳದಲ್ಲಿ ಭಾರೀ ಪೊಲೀಸ್ ಗಸ್ತು ನಡೆದಿದ್ದು, ಸಾಮಾಜಿಕ ಒತ್ತಡವನ್ನು ತಪ್ಪಿಸಲು ಎಚ್ಚರಿಕೆ ವಹಿಸಲಾಗಿದೆ.